ಆಯ್ತು ಸರ್, ಅಲ್ಲ ವಾಪಸ್ ಅವ್ರು ಇನ್ನೊಂದು ಬರ್ಬೇಡ ಅಂತ. ಆಯ್ತು ನಮಸ್ತೆ. ಅಂದರೆ ನೀವು ಹೇಳಿದ್ರಿ ಅಂತೇಳಿ ಸಾಹೇಬ್ರು ಇಸ್ಕೊಂಡು ಇವರು ವಿನಯ್ ಸಾಹೇಬ್ರ ಮಾತಾಡ್ಕೊಂಡು ಅಂತ ಅವ್ರಿಗೆ ಹೇಳ್ತಾವ್ರೆ.
police ಲೆವೆಲ್ ಮಾತಾಡ್ತೀನಿ ಬೇಕಾದ್ರೆ
ತಡಿ ತಡಿ ತಡಿ, ನಲ್ಲ ಬೇಡ ತಡ್ರಿ, ಸಾಹೇಬ್ರು ಒಪ್ಕೊಂಡ್ರಲ್ಲ, ನನ್ನ ಜವಾಬ್ದಾರಿ ಮೇಲೆ, ಮಂಜು ಜವಾಬ್ದಾರಿ ಮೇಲೆ.
ಅದೇ ನನ್ನ ಜವಾಬ್ದಾರಿ, ನಾವು ಒಬ್ಬರೇ ಜವಾಬ್ದಾರಿ ಕೊಡ್ಬೇಕಾದ್ರೆ ಆ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲ ಮಾತ್ರ.
ಅಲ್ಲ ತಡಿ ತಡ್ರಿ, ತಡಿ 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 ತಡಿ, ಒಂದು ಸೆಕೆಂಡ್, ಒಂದು ಮಂಜು ಜವಾಬ್ದಾರಿ ಮೇಲೆ ಜವಾಬ್ದಾರಿ ತಗೊಂಡು ನಾನು ಹೇಳ್ತೀನಿ. ಅವರು ಎಲ್ಲರಿಗೂ ಮಾತಾಡಿ ಅವರು ಎಲ್ಲೂ ನಿಲ್ಲಿಸಬಾರ್ದು, ಸೀದಾ ಇದು ಆಸ್ಪತ್ರೆಗೆ ಹೋಗಿ.
ಅದೇ mandya ಬಾರ್ಡರ್ ನಿಲ್ಬಿಟ್ಟು ನೀವೇ ನಮ್ಮ ಶ್ರೀರಂಗಪಟ್ಟಣ ದಾಟಿಸ್ಬಿಡಿ.
ಆಯಿತು ಆಯಿತು, ನಾವೇ ಕಳಿಸ್ತೀವಿ.
ಇಲ್ಲ ಮಂಜುನಾಥ್, ಎಲ್ಲಿ ನಿಲ್ಲಿಸ್ಬೇಡಿ, ಸೀದಾ ಅಲ್ಲಿಗೆ ಹೋಗಿ ಅಂತ ಸಾಹೇಬ್ರು ಹೇಳ್ತಾ ಇರೋದು.
ಮುಗೀತಲ್ಲ. ಹಾಂ, ಕಳಿಸ್ತೀವಿ, ಚಾ ಕುಡ್ಕೋತೀವಿ ಇಲ್ಲಿ.
ಹಾಂ ಆಯಿತು, ಕುಡೀರಿ.
ಹಾಂ, ಕುಡ್ಕೊಳ್ಳಿ ಆಯಿತು.
ಹಾಂ
ಕುಡ್ಕೊಂಡು ನೀವೇ ಶ್ರೀರಂಗಪಟ್ಟಣ ದಾಟಿಸ್ಬಿಡಿ.
ಆಯಿತು, ದಾಟ್ಸ್ಕೊಡ್ತೀವಿ,
ಮೈಸೂರಿಗೆ
ಓಕೆ ಸರ್.
ದಾಟ್ಸ್ಕೊಡ್ತೀವಿ. ಹಾಂ, ಇವರು ಕರ್ಕೊಂಡ್ಬಂದು ಬಿಡ್ತಾರೆ. ನೀವು ಸ್ವಲ್ಪ ಇದು ಸೀದಾ.
ಖಂಡಿತ.
ಹಾಂ ಆಯ್ತು ಆಯ್ತು ನೋಡಿ
ನಾವು ಹೇಳೋದು ಗೊತ್ತಾಯ್ತು ಸ್ವಾಮಿ ಅವರು ಸಜ್ಜನ police ಆಫೀಸರ್ ನಮ್ಮ mandya ದ
ಸರ್, ಆ ಕಡೆ.
ಬಹಳ ವರ್ಷಗಳಿಂದ ನಮ್ಮ ಜನಕ್ಕೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ.
ಸರ್. ಈಗ ಪ್ರಾಹಿಬಿಟರಿ ಆರ್ಡರ್ ಇದೆ ಸರ್. ಈಗ nagamangala ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಇದೆಯಲ್ಲ ಸರ್, ಹಂಗಾಗಿ
ಸರ್,
ನಾವು nagamangala ಕ್ಕೆ ಹೋಗೋದೇ ಇಲ್ಲ.
ಇಲ್ಲ ಇಲ್ಲ mandya ಜಿಲ್ಲೆ ಪ್ರವೇಶ ಮಾಡಬಾರ್ದಂತೇಳಿ.
mandya ದವರು
ಹಾಂ
ಹುಡುಗರು ಇದಾರಲ್ಲ
ಹಿಂದೆ
ಹಾಂ
ಜೈಲಿನಲ್ಲಿ, ಅವ್ರಿಗೆ ಭೇಟಿ ಆಗ್ಬೇಕು, ಸಾಂತ್ವನ ಹೇಳ್ಬೇಕಲ್ರಿ.
ಇಲ್ಲ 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 ಇಲ್ಲ, ಈಗ ಅವಕಾಶ ಇಲ್ಲ, ಸ್ವಲ್ಪ ಸಮಯ ಆದ್ಮೇಲೆ ಬರೆಯೋರಂತೆ, ಈಗಿಲ್ಲ.
ಪಾಪ ಹುಡುಗರನ್ನೆಲ್ಲ. ಅಲ್ಲ, ಏನು ಈಗೇನು ಸಮಸ್ಯೆ ಏನಿಲ್ಲ mandya ಕ್ಕೆ?
ಇಲ್ಲ ಇಲ್ಲ ಇಲ್ಲ, ನಿನ್ನೆ ಎಲ್ಲ ಬೇರೆ ಬೇರೆ ಕಡೆ ಪ್ರಾಬ್ಲಮ್ ಆಗಿದೆ.
ಏನು ಸಮಸ್ಯೆ ಇದೆ?
ಹಂಗಾಗಿ ನಾವು ಮುನ್ನೆಚ್ಚರಿಕೆಯಾಗಿ ಮಾಡ್ಬೇಕಲ್ಲ, ಆ ಒಂದು ಕಾರಣಕ್ಕೋಸ್ಕರ ಈಗ ಇದನ್ನ ಪ್ರಾಹಿಬಿಟರಿ ಆರ್ಡರ್ ಇದೆ.
ಸರ್, ಹಿಂದೆ ಹಿಂದೆ ಹಿಂದೆ, ಆ ಕಡೆ ಆ ಕಡೆ ಹೋಗಿ.
ಎಲ್ಲಿ ನಿಂತಂದ್ರ
ಹಾಂ ಇದೆ ಇದೆ ಇದೆ, ಅದೇ ಆದೇಶ ಇದೆ. ಹಾಂ ಕಳಿಸಿರಾ?
ಸರ್, ಇಲ್ಲ ಇಲ್ಲ, ತಗೊಳ್ಳಿ ಸರ್, ಇಲ್ಲಿದೆ ತಗೊಳ್ಳಿ.
ಇಲ್ಲಿ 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 ತಂದಿದ್ದೀನಿ,
ಕೊಟ್ಟಿದ್ದೀನಿ
ಕೊಟ್ಟಿದ್ದೀರಾ?
ಸರ್, ಆ ಕಡೆ ಹೋಗಿ ಸರ್, ಆ ಕಡೆ.
ಏನಕ್ಕಪ್ಪ ಆ ಕಡೆ?
ಸ್ವಲ್ಪ ಹಿಂದೆ ಸರ್, ಸರ್ ಒಂಚೂರು ಹಿಂದೆ.
ಹಾಂ, ಅದೇ ಇಲ್ಲಿ ಪೊಲೀಸ್ನವರು ಸ್ವಲ್ಪ ಇದೇನು ಆದೇಶ ಎಲ್ಲ ಕೊಟ್ಟರು, ಅದಕ್ಕೆ ಪ್ರಮೋಜ್ ಎಲ್ಲ ಆಯಿತು ಅಂತ ಒಪ್ಕೊಂಡಿದ್ದಾರೆ. ಇದೇ ಈಗ ಅವರು ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಕಣ್ಣು ತೋರಿಸ್ಲಿಕ್ಕೆ ಮೈಸೂರು ಹೋಗ್ತಾ ಇದ್ದಾರೆ. ಆನ್ the way ಇದು ಅಲ್ಲ, ಹೈವೇನೇ ಪಾಸ್ ಆಗಲಿಕ್ಕೆ ಸಿಟಿಗೆ ಎಂಟ್ರಿ ಆಗಲ್ಲ. ಒಂದ್ಸರಿ ಪ್ರಮೋಜ್ ಕೊಡ್ತೀನಿ ನೋಡಿ. ಹೈವೇ. ಹಾಂ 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 ಹಾಂ
ಈಗ ಆರೋಗ್ಯ ದೃಷ್ಟಿಯಿಂದ ಆಗಲ್ಲ ಅಂದ್ರೆ ನಾವು ಮಲ್ಕೊಳ್ತೀವಿ ರೋಡಲ್ಲಿ ಅಂತ ಹೇಳಿ ಅವರಿಗೆ. ಇದೊಳ್ಳೆ ಕಥೆ ಆಯ್ತಲ್ಲ.
ನಮಸ್ಕಾರ
ಆಸ್ಪತ್ರೆಗೆ ಹೋಗಿಲ್ವಾ?
ಸರ್. ನಮಸ್ಕಾರ, ನಾನು pramodmuthalik ಮಾತಾಡೋದು ಸರ್. ನಮ್ಮದು ಅಲ್ಲಿ ಭೇಟಿ ಕೊಟ್ಟು ನಾನು ಮೈಸೂರಿಗೆ ಹಾಸ್ಪಿಟಲಲ್ಲಿ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ ಕಣ್ಣಿಂದು. ಇಲ್ಲ, ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ ಸರ್, nagamangala ಹೋಗೋದೇ ಇಲ್ಲ. ನಿಮ್ಮ ಎಸ್ಕಾರ್ಟ್ ಯಾರಾದರೂ ಬಂದರೆ ಆಯಿತು. ಅಲ್ಲ, ನಾವು ಎಸ್ಕಾರ್ಟ್ ನೀವು ಕೊಟ್ಟರೆ ನಾವು ನೇರವಾಗಿ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗ್ಬಿಡ್ತೀವಿ.
ಒನ್ ಅವರ್ಲಿ ಆರ್ಡ್ರ್ ಪಾಸ್ ಆಗಲಿಕ್ಕೆ ಅಲ್ಲ, ಆರ್ಡ್ರ್ ರೋಡ್ ಮೇಲೆ ಹೋಗ್ಲಿಕ್ಕೆ 5 ನಿಮಿಷದ ಟೈಮ್ ಅಂತ ಕಳಿಸ್ಕೊಟ್ರೆ ವಾಟ್ಸಪ್.
ಅಲ್ಲ, ಇಲ್ಲೇನಂತ ನಾವು ಇನ್ನೇನು ಒಳಗಡೆ ಹೋಗೋ ಪ್ರಶ್ನೆನೇ ಇಲ್ಲ, ನೇರವಾಗಿ ನಾವು ಹೊರಟ್ಬಿಡ್ತೀವಿ. ಸೊ ಆರೋಗ್ಯ ದೃಷ್ಟಿಯಿಂದ ನಮಗೆ ನೀವು ಎಸ್ಕಾರ್ಟ್ ಕೊಡಿ, ನಮ್ಮ ಜೊತೆಗೆ ಅವರು, ನೀವು ಅವ್ರ ಮುಂದೆ ಇರಲಿ, ನಾವು ಹಿಂದೆ ಇರ್ತೀವಿ ಬೇಕಾದ್ರೆ. ಮಾತಾಡಿ. ಯಾಕಂದರೆ ನಾನು ಉಡುಪಿ ಜಿಲ್ಲೆಯಲ್ಲಿ ಉಡುಪಿ ಬ್ಯಾನ್ ಮಾಡಿದಾಗ ಅಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ನಾನು ಹಾಸ್ಪಿಟಲ್ ತೋರಿಸಿ ಆಮೇಲೆ ನನ್ನನ್ನು ಇದು ಮಾಡಿದರು, ರಿವೈಸ್ ಮಾಡಿದರು. ನೀವು ಸ್ವಲ್ಪ ಮಾಡಿ ಸರ್ ಪ್ಲೀಸ್. ಯಾಕಂದ್ರೆ ಮತ್ತೆ ನನಗೆ ಅಲ್ಲಿ ಹೋಗಿ ಮತ್ತೆ ಬರೋಕ್ಕಾಗೋದಿಲ್ಲ. ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಅವರು, ಮತ್ತೆ ವಾಪಸ್ ಹೋಗೋಕ್ಕಾಗೋದಿಲ್ಲ ನೋಡಿ.
ಶಿವಳ್ಳಿ ಹೋಗೋಣ ನಡೀರಿ ಸರ್, ಇಲ್ಲೇ ಪಕ್ಕದಲ್ಲಿ ಇದೆ.
ಮೈಸೂರಿಗೆ ಹೋಗುವಂಗೆ
ಹೋಗಂಗಿಲ್ಲ.
ಅಲ್ಲ, ಒಂದು ನಿಮಿಷ.
ಬೇಕಾದ್ರೆ ಹಂಗೂ ಹೋಗ್ಬೋದು, ಹಿಂಗೆ
ಇಲ್ಲ,
ಇಲ್ಲ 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 ಬಿಡಿ, ಮಾತಾಡಿದೆ
ನಮ್ಮ ಹಾಸ್ಪಿಟಲ್ ಹೋಗ್ಲೇಬೇಕು. ಇಲ್ಲಿ ಶಿವಳ್ಳಿ ಕಾಪಿ ಕೊಡಿ ಸರ್, ಶಿವಳ್ಳಿ ಹೋದ್ರೆ
ಏನು
ಮಂಜು, ಇಲ್ಲ ಅವಕಾಶ ಇಲ್ಲ, ಉಲ್ಲಂಘನೆ ಆಗತ್ತೆ,
ಚೆನ್ನಾಗಿ.
ಉಲ್ಲಂಘನೆ ಆಗ್ತದ ಬಾಯ್ ಬಿಟ್ಟು
ಮಂಡ್ಯ ಜಿಲ್ಲೆ ಪ್ರವೇಶ ಮಾಡಬಾರ್ದು ಅಂತ ಹೇಳಿ.
ನಾನು ದೊಡ್ಡಾಗ ಅವರು ಮೈಕೋನೆ ಮಾತಾಡ್ತೀನಿ.
ಇಲ್ಲ ಇಲ್ಲ ಇಲ್ಲ
ನಮಗೆ ನೀವು ಮೈಸೂರಿಗೆ ನೀವೇ ಕೊಡಿ.
ಅಲ್ಲ, ಈಗ ಬಸ್ ಇಷ್ಟೇ, ಶಿವಳ್ಳಿ ಇಲ್ಲ ಪುಣ್ಯನ ಇಲ್ಲಿ ಬೈಪಾಸ್ ಹತ್ರನೇ ಹ್ಞೂ ಅಂದ್ರೆ ಹಂಗೆ ಕರ್ಕೊಂಡು ಹೋಗೋಣ.
ಅಲ್ಲಲ್ಲ, ನಮಗೆ ನೀವು ಮೈಸೂರಿಗೆ ನೀವೇ ಬಿಡಿ, ನಮ್ಗೆ ಬಾರ್ಡರ್ ನೀವೇ ದಾಟಿಸ್ಬಿಡಿ
ಮಾತಾಡಿ ಆಮೇಲೆ
ಇಲ್ಲ, ಉಲ್ಲಂಘನೆ ಆಗ್ತದ.
ಅವ್ರು ಕೇಳಿ ಒಪ್ಕೊಳ್ತೀವಿ.
ಸರ್. ಉಲ್ಲ ಆರೋಗ್ಯದ ಹೇಳಿ ನೋಡಿ, ಅವ್ರಿಗೆ ಕಣ್ಣದ ಪ್ರಾಬ್ಲಮ್ ಇದೆ, ಆಸ್ಪತ್ರೆಗೆ ಹೋಗ್ಬೇಕಾಗಿದೆ.
ಬೆಂಗಳೂರಲ್ಲೇ ಇದೆಯಲ್ಲ ಹಾಸ್ಪಿಟ್ಲ್, ಬೇಕಾದಷ್ಟು ಅದೇ ಹಾಸ್ಪಿಟ್ಲು.
ಈಗ ನೋಡಿ, ನೀವು ಮಾಡಿ ದೊಡ್ಡವ್ರ ಹತ್ರ ಹ್ಞೂ ಅಂದ್ರೆ ನಮ್ಗೇನಾಗ್ತದೆ ಇಲ್ಲ ಬನ್ನಿ ಸರ್, ಇಲ್ಲಿ ಶಿವಳ್ಳಿ ಕಾಪಿ ಕೊಡಿ.
ಮಾತಾಡ್ತೀನಿ. ಶೋಭಾಜಿ ಮಾತಾಡ್ಬಿಟ್ಟು ತೋಟ
ಯಾರಿದ್ದಾರೆ?
ನಾನು ಮಲ್ಲಿಕಾರ್ಜುನ ಬಾಲ್ದಂಡಿಯವರು
ಮಲ್ಲಿಕಾರ್ಜುನ್ ಐದು ಸಾಹೇಬರು.
ಭಾರತ್ ಮಾತಾ ಕಿ ವಂದೇ. hindu ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಓಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ರಕ್ಷಿಸಿ, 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 ರಕ್ಷಿಸಿ. ಭಾರತ್ ಮಾತಾ ಕಿ ಜೈ. ಶ್ರೀರಾಮ್.
ಮತ್ತೆ ಒಂದ್ಸರಿ ಕಮಿಟ್ ಆದ್ಮೇಲೆ ಆ ಥರ ಈ ಬೇರೆ ಕಾರ್ಯಕರ್ತರ ಹೊರಗಡೆ ಬಿಡೋದು ಆ ಥರ ಇಲ್ಲ.
ಹಾಂ, ಇಲ್ಲ, ಗೊತ್ತು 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 ಗೊತ್ತು.
ಬಸ್ ಮಾತಾಡಬೇಡ, ಆಮೇಲೆ ಬೇಕಾದ್ರೆ ನೀವು ಪಾಪ ನೀವು ನಿರ್ಧಾರ ತಗೊಳ್ಳಿಕ್ಕೆ ಆಗಲ್ಲ.
ಹಾಂ, ಅದೇ ಅದೇ ಅದೇ. ಹ್ಞೂ, ಆಯಿತು.
ಈಗ ನಿಮ್ಮ ಮೈಕನೇ ಫೋನ್ ಮಾಡ್ತೀನಿ.
mandya ಜಿಲ್ಲೆಗೆ ನಿಮ್ಮನ್ನ ನಿರ್ಬಂಧ ಎದುರಿಸುವಂಥ ಕೆಲಸ ಮಾಡಿದೆ ಸರ್ಕಾರ ಸರ್ ಇವತ್ತು.
ನೋಡಿ, ಡಾಕ್ಟರ್ ಅಂಬೇಡ್ಕರು ನಮಗೆ ಸಂವಿಧಾನದ ಮೂಲಕ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಪ್ರವಾಸ ಸ್ವಾತಂತ್ರ್ಯ, ಎಲ್ಲ ರೀತಿಯ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ನಾವು ಹೋದ ನಂತರ ಅಲ್ಲೇನಾದರೂ ಆದರೆ ನಮ್ಮ ಮೇಲೆ ಕೇಸ್ ಹಾಕಲಿ, ಅರೆಸ್ಟ್ ಮಾಡಲಿ. ಆದರೆ ನಮ್ಮ ತಡೆಯುವಂತಹ ಪ್ರಕ್ರಿಯೆ ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧ, ಇದು ತಪ್ಪಿದು. ಸೊ ನಮ್ಮ ವಿಚಾರಧಾರೆಯನ್ನ, ನಮ್ಮ ಸಂಘಟನೆಯನ್ನ, ನಮ್ಮ ವೈಚಾರಿಕತೆಯನ್ನೇ ತಡೀತಾ ಇದ್ದಾರೆ ಇವರು. ಸೊ ಇವತ್ತು ನಾನು ಹೋಗ್ತಾ ಇರುವಂತಹದ್ದು ನಾಗಮಂಗಲಕ್ಕಲ್ಲ. ನಾಗಮಂಗಲಕ್ಕೆ ಹೋಗಬಾರ್ದು ಅಂತ ಅನ್ನೋದು ನನಗೆ ಗೊತ್ತಿದೆ. ಆದರೆ ನಾನು ಹೋಗ್ತಾ ಇರುವಂತಹದ್ದು ಮಂಡ್ಯದಲ್ಲಿರುವಂತಹ 23 ಹುಡುಗರೇನು ನಮ್ಮ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ದಾರೆ, ಹಿಂದೂ ಕಾರ್ಯಕರ್ತರನ್ನ, ಅವ್ರನ್ನ ಭೇಟಿಯಾಗಿ ಒಂದು ಸಾಂತ್ವನ ಹೇಳೋಗೋಸ್ಕರ ನಾನು ಹೊರಟಿದ್ದೆ. ಸೊ ಅಲ್ಲೇನು ಗಲಾಟೆ ಗಲಭೆ, ನಂದೇನು ಸಭೆ ಇಲ್ಲ, ಯಾವುದೇ ರೀತಿಯಲ್ಲಿ ಏನು ಕಾರ್ಯಕ್ರಮ ಇಲ್ಲ. ಹೋಗೋದು, ಭೇಟಿ ಆಗೋದು, ಸಾಂತ್ವನ ಹೇಳೋದು, ಮತ್ತು ವಾಪಸ್ ನಾವು ಹೋಗೋದು ಅಂತ ಅನ್ನುವಂಥ ನಿರ್ಧಾರ ಮಾಡಿದ್ದು. ಇವತ್ತು ಜಿಲ್ಲಾ ಆಡಳಿತ ನನ್ನನ್ನು ತಡೆದಿದ್ದು, ನಾವು ಇದನ್ನ ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಈ ರೀತಿಯ ಪ್ರವೃತ್ತಿ ರಾಜಕಾರಣಿಗಳಿಗೆ, ನಾನು ಹೇಳೋದು ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಹಿಡಿದು ಇಲ್ಲಿಯವರೆಗೆ ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ.
ಸೊ ಇದು ಸರಿಯಲ್ಲ ಅಂತನ್ನುವಂಥದ್ದು ಹೇಳ್ತೇನೆ. nagamangala ದ ಘಟನೆ ಇರ್ಬೋದು, ದಾವಣಗೆರೆ ಘಟನೆ ಇರ್ಬೋದು, ಇನ್ನೂ ಬೇಕಾದಷ್ಟು ಪ್ಯಾಲೆಸ್ಟೈನ್ ಧ್ವಜಗಳನ್ನು ಹಾರಾಡಿಸ್ತಾ ಇದ್ದಾರೆ. ಅಂದರೆ ಪ್ಯಾಲೆಸ್ಟೈನ್ಗೆ ಇಲ್ಲಿ ಮುಸ್ಲಿಮರಿಗೆ ಸಂಬಂಧ ಏನು? ಏನು ಸಂಬಂಧ ಅವರಿಗೆ? ಇವತ್ತು ಪ್ಯಾಲೆಸ್ಟೈನ್ ಹಾರಿಸ್ತಾರೆ, ನಾಳೆ ಪಾಕಿಸ್ತಾನ ಹಾರಿಸ್ತಾರೆ. ಸೊ ಇವ್ರನ್ನ ಶೂಟ್ ಅಟ್ ಸೈಟ್ ಮಾಡಬೇಕು. ಈ ರೀತಿಯ ದೇಶದ್ರೋಹಿ ಚಟುವಟಿಕೆಗೆ ಅವಕಾಶ ಕೊಡ್ತಾರೆ. ಈದ್ ಮಿಲಾದ್ ಏನು ಮತ್ತು ಪ್ಯಾಲೆಸ್ಟೈನ್ ಏನು, ಅದಕ್ಕೇನು ಸಂಬಂಧ? ಪ್ಯಾಲೆಸ್ಟೈನ್ಗೆ ಸಪ್ರೇಟ್ ಯೋಚನೆ ಮಾಡೋದು ಬಿಟ್ಟು ಆ ಈದ್ ಮಿಲಾದ್ ಸಂಬಂಧಪಟ್ಟಾಗ ಅಲ್ಲೇ ಯಾಕೆ ಮಾಡಬೇಕು? ಸೊ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ಸಿನ ಕುಮ್ಮಕ್ಕಿನಿಂದಲೇ ಆಗ್ತಾ ಇದೆ, ಕಾಂಗ್ರೆಸ್ಸಿನ ಅಪೀಸ್ಮೆಂಟ್ನಿಂದಲೇ ಆಗ್ತಾ ಇದೆ, ಕಾಂಗ್ರೆಸ್ಸಿನ ತುಷ್ಟೀಕರಣದಿಂದಲೇ ಆಗ್ತಾ ಇದೆ. ಸೊ ಕಾಂಗ್ರೆಸ್ ಇದಕ್ಕೆ ದೇಶದ್ರೋಹಿಗಳಿಗೆ ಇವತ್ತು ಸಪೋರ್ಟ್ ಮಾಡ್ತಾ ಇರುವಂತಹದ್ದು, ಇದನ್ನು ಯಾವ ಹಿಂದೂ ಸಮಾಜ ಒಪ್ಪುವುದಲ್ಲ, ಭಾರತೀಯರ ದೇಶಭಕ್ತರು ಒಪ್ಪುವುದಿಲ್ಲ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನೀವು ಎಲ್ಲಿ ಇಡಬೇಕು ಅಲ್ಲೇ ಇಡ್ತಾರೆ ಹಿಂದೂ ಸಮಾಜ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ. ಕೇಸ್ಗಳದ್ದು ಸುಮ್ಮನೆ ಹಾಕ್ತೀವಿ, ಇದ್ರೊಳಗೆಲ್ಲ ಖಾಲಿ ಆಗಿದೆ. ಬರೀ ಒಂದು ಎರಡು ಇದಾವೆ ಕೇಸ್, ಇನ್ನು ಉಳಿದೆಲ್ಲ ಹಳೇದಾಗ್ತಾವ. 110 ಕೇಸ್ ಇದಾವೆ ನನ್ನ ಮೇಲೆ, ಅವನು ಎಲ್ಲ ಹಾಕ್ಬಿಟ್ರೆ.
ಯಾರಿಗಾರು ಕಾಪಿ ಕೊಟ್ಟು ಕಳಿಸಿ ಸರ್.
ಅಲ್ಲ, ಇವೆಲ್ಲ ಈಗ ನಿಮಗೆ
ನಮ್ಮ police ಡಾಟಾದಲ್ಲಿ ಇರ್ತವಲ್ಲ, ಅವ್ರು ಕೇಸ್.
ಅದು ತೆಗಿ ವ್ಯವಸ್ಥೆ ಇಲ್ವಾ? ಅದು ತೆಗಿ ವ್ಯವಸ್ಥೆ ಇಲ್ವಾ?
ಇನ್ನೂ ಕೋರ್ಟು ಇದಾಗಿಲ್ಲ.
ಅದು ಕೋರ್ಟ್ಲಿ ಈಗ ಕನ್ವಿಕ್ಷನ್ ಅಥವಾ ಆದ್ಮೇಲೆ ಆಗುತ್ತೆ ಅಥವಾ ಕೇಸ್ ಹಾಂ
police ಅದು ಕೇಸ್ ಇದ್ದೇ ಇರ್ತದೆ, ಕ್ಲೋಸ್ ಅಂತ ಬರ್ತದೆ, ಕೇಸ್ ಇದ್ದೇ ಇರುತ್ತೆ, ಕ್ಲೋಸ್ ಅಂತ ಬರ್ತದೆ ಅಷ್ಟೇ. ಅದನ್ನ ತೆಗಿಬೇಕು ಅಂದ್ರೆ ಕೋರ್ಟಿಂದಲೇ ಕಲೆಕ್ಷನ್ ಆಗುತ್ತೆ.
ಅದು
ನಮ್ಮ police ಸೈಟ್ನಾಗ ಏನು
ಆಗಿಲ್ಲ. ಇಷ್ಟೊಂದು ಅಪ್ಡೇಟ್ ಆಗಿದೆ.
ನೇರವಾಗಿ ಕೋರ್ಟ್ ಹೋಗಲ್ವಲ್ಲ, ನಾವು ನೇರವಾಗಿ ನಮಗಿಲ್ಲ, ನಮ್ದೆಲ್ಲ ಕಂಪ್ಯೂಟರೈಸ್ ಆಗಿದೆ. ನಾವೊಂದು CCTV ಇದು ಮಾಡಿ ಕ್ಲೋಸ್ ಮಾಡ್ತೀವಿ.
ಅದಕ್ಕೆ ಸ್ವಲ್ಪ ಗೇಟ್ ಹೇಳಿದ್ರೆ ಮತ್ತು ಅವರ ಸ್ಟೇಟ್ ಪರ್ಮಿಷನ್ ಅಥವಾ
ಇಲ್ಲ,
ಇನ್ನು ಸುಮ್ಮನೆ ಪಬ್ಲಿಕಲ್ಲಿ ಇರುತ್ತಲ್ಲ.
ಇವತ್ತು ICGS ಅಲ್ಲಿ ಸೇರ್ತಾರೆ, ಸೇರ್ತಾರೆ.
ಎರಡೇ ಇರೋದು ನೀವು ಹಾಕಿದ್ರಲ್ಲಿ.
ಹೌದಾ ಸರ್?
ಹಾಂ ಹಾಂ.
ಹಾಂ, ಹೋಗ್ತೀನಿ.
ಶಿವಕುಮಾರ್ ಹೇಳಪ್ಪ, ಶಿವಕುಮಾರ್
ಇದು
ಯಾರು ನಮಗೆ ನಮಗೆ ನನಗೆ ಕೊಡ್ಬೇಕು.
ಗಾಡಿ ಸ್ವಲ್ಪ ಮುಂದೆ.
ಅದು ಹೋಗುತ್ತಾ ಮೈಸೂರಿಗೆ? ಮೈಸೂರಿಗೆ ಹೋಗುತ್ತಲ್ಲ ನರೇಶ್?
ಬರಲ್ಲ ಸ್ವಲ್ಪ ಗಾಡಿ ನಂಬರ್.
ಇನ್ನೊಬ್ರು ಇನ್ನೊಬ್ರು. ಇಲ್ಲ ಇಲ್ಲ, ಅಲ್ಲಿ ಇಲ್ಲಿ.
ನೀರಂತೆ ಕೊಡಿ, ನೀರು ನೀರು.
ಅಲ್ಲ.
ಆಗತ್ತ ಅದ್ರಲ್ಲೇ.
ಇಲ್ಲೇ ಎಳಿತಾರಂತೆ.
ಲಿಂಕ್ ಕಳಿಸಿ.